ಶಂಕರಿ ಮಾತಾ ಕಿ. ಗುರುಗಳೇ ಮಾತಾಡಿ.
ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಆದಿಶಕ್ತಿ ಆಗಿರ್ತಕ್ಕಂಥ ಶ್ರೀ ಬನಶಂಕರಿ ಮಾತೆಗೂ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಜಗದ್ಗುರುಗಳಾಗಿರ್ತಕ್ಕಂಥ ಅಪ್ಪಮರರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ, ಈ ಗ್ರಾಮದ ಗುರು ಹಿರಿಯರಿಗೂ ಮತ್ತು ತಾಯಂದಿರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ, ಈಗ ಅವ್ರು ಮಾತಾಡ್ಬಿಟ್ಟೆ ಅಪ್ಪ, ಅವ್ರು ಏನ್ ಮಾತಾಡೋದು ಗೊತ್ತಾಗ್ತಿಲ್ಲ. ಮನುಷ್ಯ ಜನ್ಮ ಬರುವುದು ಬಹಳ ದುರ್ಲಭ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಒಂದೇ ಒಂದೇ ಬಾರದ ಭವಂಗಳನ್ನ ಒಂದೇ ಒಂದೇ ಅಂತ ಹೇಳ್ತಾರೆ. ಇಪ್ಪತ್ತೊಂದು ಲಕ್ಷ ಅಂಡಜ, ಸ್ವೇದಜ, ಜರಾಯುಜ ಅಂತಂದು ನಾಲ್ಕು ಭಾಗ ಮಾಡ್ತಾರೆ. ಆ ನಾಲ್ಕು ಭಾಗದಾಗ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೊಂದು ಲಕ್ಷ ಯೋನಿಗಳಾಗಿ ಉತ್ಪತ್ತಿಯಾಗಿ ಲಾಸ್ಟಿನ ಜನ್ಮ ಏನಾರ ಇತ್ತಂದ್ರೆ ಅದು ಮನುಷ್ಯ ಜನ್ಮ ಆಗಿ ಪ್ರಾಪ್ತಿ ಆಗ್ತೈತಿ ಅಂತ ಹೇಳ್ತಾರೆ. ಅದು ಮನುಷ್ಯ ಜನ್ಮ ಆಗಿ ಪ್ರಾಪ್ತಿ ಮಾಡಿಕೊಂಡು ನಮ್ಮ ಜೀವನ ನಿತ್ಯವಾಗಿರ್ತಕ್ಕಂಥ ಧರ್ಮ, ಅರ್ಥ, ಕಾಮ, ಮೋಕ್ಷ ಸಾಧನೆ ಮಾಡಿಕೊಳ್ಳುವಂತ ಉದ್ದೇಶ ಅಥವಾ ಯಾವ ಪ್ರಾಣಿಗಳಲ್ಲೂ ಬರೋಲ್ಲ. ಇನ್ನೇನು ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿಗಳು ಉ ಮಾ ಎ ಅವೇನ್ ಮಾಡ್ತಾವಪ್ಪ ಅಂದ್ರೆ ಓ ಮಾ ಎ ಅಷ್ಟೇ ಇರ್ತವೆ ಹೊರತು ಏನಾರು ಒಂದು ಸಾಧನೆ ಮಾಡಿಕೊಡ್ಬೇಕು, ಆ ದೇವಿಯ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ, ಬನಶಂಕರಿ ಅಮ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ಇಲ್ಲೇನ್ ಕೂಡಿದಿರಲ್ಲ ಇವೆಲ್ಲ ತಾಯಂದ್ರು ಬನಶಂಕರಿ ಸ್ವರೂಪದಲ್ಲಿ ಇದ್ರಿ ಅಂತಂದು ಹೇಳ್ಬೋದು. ಅಂತಹ ಸಾಕ್ಷಾತ್ಕಾರ ಮಾಡಿಕೊಂಡು ನಮ್ಮ ನಮ್ಮ ಸಾಧನೆಗಳನ್ನ ಮಾಡ್ಕೊಂತ ಹಂತ ಹಂತವಾಗಿ ಹಂತ ಹಂತವಾಗಿ ಹೋಗ್ಬೇಕು. ಅದ್ರಾಗ ಗುರುಪಾದ ಸೇವೆ ಮತ್ತೆ ಆ ಶರಣರ ಸಂಘ, ಗುರುಪಾದ ಸೇವೆಯನ್ನ ಮಾಡ್ಕೊಂತ ಹೋದಾಗ್ಲೂ ಸಹ ನಮ್ಗೆ ಏನಾಗ್ತದೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಏನು ಮಾ ಆಣವಮಲ, ಮಾಯಾಮಲ ಮತ್ತೆ ವಿಕ್ಷೇಪ ಮಲ ಅಂತ ಹೇಳ್ತಾರೆ. ಮೂರು ಮಲಗಳು ಹೇಳ್ತಾರೆ ಶಾಸ್ತ್ರದಲ್ಲಿ. ಈ ಮೂರು ಮಲಗಳನ್ನ ಕಳ್ಕೊಳ್ಬೇಕಪ್ಪ ಅಂತಂದ್ರೆ ಮೊದಲು ಗುರುಪಾದ ಸೇವೆಯನ್ನೇ ಮಾಡ್ಬೇಕು. ಗುರುಪಾದ ಸೇವೆ ಅಂದ್ರೆ ಆಪ್ತ, ಅಂಗ, ಸ್ಥಾನ, ಸದ್ಭಾವದ ಮೂಲಕವಾಗಿ ನಾವು ಸೇವೆ ಮಾಡಿದ್ವಿ ಅಂದ್ರೆ ಅದು ಮಲದೋಷ ವಿಕ್ಷೇ ಅದೇನಾಗತ್ತೆ ಮಲದೋಷ ಹೋಗ್ತದೆ. ಈ ಮಲದೋಷ ಹೋಗ್ಬೇಕಪ್ಪ ಅಂತಂದ್ರೆ ದಿನನಿತ್ಯ ನಾಮಸ್ಮರಣೆ ಮಾಡ್ತಾ ಇರ್ಬೇಕು. ನೀವು ಇಷ್ಟ ದೇವತೆಗಳು ಗುರು ಕೊಟ್ಟಂತ ಮಂತ್ರ ಯಾವುದೇ ಇರಲಿ, ಓ ನಮ ಶಿವಾಯ ಇರಲಿ, ಬನಶಂಕರಿ ಇರಲಿ, ಓ ನಮ ಭಗವತಿ ನಾರಾಯಣ ಇರಲಿ, ನಿಮ್ಮ ಗುರುಗಳಿಗೆ ನಿಮಗೆ ಆದಂತ ಒಂದು ಮಂತ್ರ ದೀಕ್ಷೆಯನ್ನು ಕೊಟ್ಟಿರ್ತಾರೆ.
ಈ ಮಂತ್ರ ದೀಕ್ಷೆಗಳು ಬಹಳ ಇದಾವೆ. ಅದ್ರಾಗ ನಿಮ್ ಗುರುಗಳನ್ನ ಯಾರು ಮಾಡ್ಕೊಂಡಿರ್ತಿರಲ್ಲ, ಆ ಗುರುಗಳು ಕೊಟ್ಟಂತ ಮಂತ್ರವನ್ನ ಚಾಚೂ ತಪ್ಪದೆ ಬೆಳಗ್ಗೆ ಆಗ್ಲಿ ಸಂಜೆ ಆಗ್ಲಿ, ಯಾವ ಮಲಗುವಾಗ, ನಿಂತಾಗ, ಎದ್ದಾಗ ಬೇರೆ ಬೇರೆ ಮಾತಾಡ್ತೀರಿ ನೋಡ್ರಿ, ಅವ್ರಂಗೆ ಇವ್ರು ಹಿಂಗೆ ಪಕ್ಕದ ಮನೆ ಮಾತಾಡೋದಕ್ಕಿಂತ ಏನ್ ಮಾಡ್ಬೇಕ್ರಿ, ನಮ್ಮ ನ್ಯಾಲಿಗೆಯಲ್ಲಿ ನಾಮಸ್ಮರಣೆಯನ್ನ ಮಾಡ್ಕೊಂಡ್ವಿ ಅಂದ್ರೆ ಆ ನಾಮಸ್ಮರಣೆ ಮೂಲಕವಾಗಿ ಏನಾಗ್ತದಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ ಉತ್ಪತ್ತಿ ಆಗ್ತದೆ. ಅಥವಾ ವಿಠಲ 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 ಅಂತಂದು ಆ ವಿಠಲನ ನಾಮಸ್ಮರಣೆ ಮಾಡೋದ್ರಿಂದ ಏನಾಗ್ತದಂದ್ರೆ ಆ ಆ ವಿಠಲನ ಒಂದು ನಾಮಸ್ಮರಣೆ ಏನಾಗ್ತಂದ್ರೆ ಕೈಲಾಸಕ್ಕೆ ಒಯ್ಯುವಂತ ಸ್ಥಿತಿ ಮಾಡಿಕೊಂಡಂಥವ್ರು ಅನೇಕ ಮಹಾತ್ಮರು, ಆ ನಾಮದೇವರು, ಅನೇಕ ಮಹಾತ್ಮರು ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಸ್ವರ್ಗವನ್ನ ಪ್ರಾಪ್ತಿ ಮಾಡ್ಕೊಂಡಂಥವ್ರು ಇದ್ದಾರೆ. ಅವರು ಯಾವಾಗ ಮಾಡ್ಕೊಂಡ್ರು ಅಂದ್ರೆ ಮನುಷ್ಯನಾಗಿ ಹುಟ್ಟಿದಾಗ, ಮನುಷ್ಯ ಜನ್ಮ ಬಂದಾಗ, ಮನುಷ್ಯನಾಗಿದ್ದಾಗ, ಮನುಷ್ಯ ಮನುಷ್ಯನಾಗಿ ಮನುಷ್ಯನ ಸ್ವರೂಪದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವು ನಾಲ್ಕನ್ನು ಪರಿಪಾಲನೆ ಮಾಡಿಕೊಂಡು, ಆ ನಾಲ್ಕು ಪರಿಪಾಲನೆ ಮಾಡಿಕೊಂಡು ಲಾಸ್ಟ್ ಇಂದ ಯಾವ್ದೈತೆ ಅಂದ್ರೆ ಮೋಕ್ಷ. ಮೋಹ ಅಂದ್ರೆ ಮೋಹವನ್ನ ತ್ಯಜಿಸುವುದು. ಮೋಹ ಅಂದ್ರೆ ಏನ್ ನೋಡ್ರಿ, ಹೆಂಡ್ರು, ಮಕ್ಕಳು, ಆಸ್ತಿ, ಇವೆಲ್ಲ ಏನಿದಾವಲ್ಲ ವಿಷಯಾದಿಗಳು. ಶಬ್ದ ಶಾಸ್ತ್ರದಲ್ಲಿ ಹೇಳ್ಬೇಕಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವು ಐದು ಭಾಗಗಳು. ಇದ್ರಾಗ ಎಲ್ಲವೂ ಪ್ರಪಂಚ ತುಂಬ ಎಲ್ಲ ಇದಾವೆ. ಇವು ಐದು ಭಾಗ ಏನ್ ಮಾಡ್ತಪ್ಪ ಅಂತಂದ್ರೆ ಶಬ್ದ, ಕಿವಿ, ಕಿವಿ ಸ್ವರೂಪ ಜ್ಞಾನೇಂದ್ರಿಯಗಳಂತಾವ, ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳು. ಹೊರಗೆ ಕಾಣುವು ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವೆಲ್ಲ ಏನ್ ಮಾಡಿದ್ರು ಜ್ಞಾನದ ಮೂಲಕವಾಗಿ ಜ್ಞಾನೇಂದ್ರಿಯ ಅಂತ ಇರ್ತಾರೆ. ಒಳಗೆ ಒಳಗೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಇವು ಐದು ಪ್ರಾ ಪಂಚ ಪ್ರಾಣಗಳದಾವೆ. ಇವು ಕರ್ಮೇಂದ್ರಿಯಗಳಿದಾವೆ, ಗುದ, ಗುಹ್ಯ ಮತ್ತೆ ಕೈ, ಕಾಲು, ಇವೆಲ್ಲ ಏನಿದಾವಲ್ಲ ಕರ್ಮೇಂದ್ರಿಯಗಳಂತ. ಅಂದ್ರೆ ಕಾಲು, ಕೈ, ಗುದ, ಗುಹ್ಯ ಮತ್ತೆ ಇನ್ನೊಂದು ಇದೆ. ಆ ಅವೆಲ್ಲ ಏನ್ ಮಾಡ್ತವೆ ಅಂದ್ರೆ ಇವು ಕರ್ಮದ ಮೂಲಕವಾಗಿ ಸಂಕೇತವನ್ನ ಕೊಡ್ತವೆ. ಇವೆಲ್ಲ ಯಾವ ಇಟ್ಟಿದಾರಪ್ಪ ಅಂತಂದ್ರೆ ಎಲ್ಲೆಲ್ಲಿ ಈ ಪ್ರಾಣಿಗಳು ಇದು ಈ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು ಸ್ವಚ್ಛವಾಗಿರ್ತವೋ ಅವಾಗ ನಾವು ಮಾಡುವಂತಹ ಕರ್ಮನು ಸ್ವಚ್ಛವಾಗಿರ್ತದೆ. ದೇಹ ಸದೃಢ ಇತ್ತು ಅಂದ್ರೆ ನೀವೇನ್ ಬೇಕಾದ್ರೂ ಸಾಧನೆ ಮಾಡುವುದಕ್ಕೆ ಸಾಧ್ಯ ಆಗ್ತದೆ. ಅನೇಕ ಮಹಾತ್ಮರೆಲ್ಲ ಈ ಮಾನವ ಶರೀರನ ತಗೊಂಡುಕೊಂಡು ಬಂದು ಮುಕ್ತಿ ಪಥವನ್ನ ಹತ್ತಿರ್ತಕ್ಕಂಥವ್ರು ಬಹಳ ಉದಾಹರಣೆಗಳಿದಾವೆ. ಅದರಲ್ಲಿ ನೀವು ಇದ್ರ ಕೇಳ್ಬೋದು, ಏ ಮನುಷ್ಯನ ಯಾಕಪ್ಪ ಮಂಗ್ಯನಾಗಿರ್ತಕ್ಕಂಥ ಮಂಗ್ಯ ಏನ್ ಮಾಡಿದಾರ್ರಿ? ಮಂಗ್ಯನಾಗಿರ್ತಕ್ಕಂಥ ಮಂಗ್ಯ ಶ್ರೀರಾಮ ಜಪವನ್ನು ಮಾಡಿ ಹುಟ್ಟಿರೋದು ಯಾವುದು ಶರೀರ, ಮಂಗನ ಸ್ವರೂಪ. ಆದ್ರೆ ಪಡ್ಕೊಂಡಿದ್ಯಾವುದು? ಮುಖ್ಯ ಸ್ವರೂಪ. ಆದ್ರೆ ಶ್ರೀರಾಮಚಂದ್ರನ ಗುಡಿಗಳೆಲ್ಲೂ ನೋಡಂಗಿಲ್ಲ ನೀವು, ಬಹುಶಃ ಎಲ್ಲಾರ ಒಂದೊಂದು ಕಾಣ್ಬೋದು. ಆದ್ರೆ ಶ್ರೀರಾಮನ ಭಕ್ತನಾಗಿರ್ತಕ್ಕಂಥ ಹನುಮಂತನ ಗುಡಿಗಳು ಎಲ್ಲೆಲ್ಲದವ್ರು ಇಡೀ ತುಂಬ ಜಗತ್ತಿನ ತುಂಬ ಊರ್ ಸುಟ್ರು ಹನುಮಪ್ಪ ಹೊರಗ ನಂಗೆ ಎಲ್ಲಾ ಊರಗೂ ಪ್ರಸಿದ್ಧವಾಗಿರ್ತಕ್ಕಂತಹ ಶಕ್ತಿಯ ಸ್ವರೂಪ, ಮುಕ್ತಿಯ ಸ್ವರೂಪ ಆದವನು ಯಾರಾದ್ರೂ ಇದ್ರಂದ್ರೆ ಅದು ಅನ್ ಆಂಜನೇಯ ಅಂತ ಹೇಳ್ತಾರೆ. ಅಂತ ಆಂಜನೇಯ ಸ್ವರೂಪ, ಅಂತ ಭಕ್ತಿ ಭಾವ ನಾವು ಮಾಡ್ಕೊಂಡ್ವಿ ಅಂದ್ರೆ ಪ್ರಾಣಿ ಅಂತ ಪ್ರಾಣಿ ಮುಕ್ತಿ ಹೊಂದೈತೆ, ಮನುಷ್ಯರಾದವ್ರು ನಾವು ಮುಕ್ತಿ ಹೊಂದಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ನೀವು ಬೇರೆ ಬೇರೆ ಚೂಡಾಕೋರಿಗಳು ಸುಳ್ಳು ಮಾತುಗಳು ಆಡೋದ್ಕಿಂತ ನಾಲಿಗೆಯಲ್ಲಿ ಹರಿನಾಮವನ್ನ ಸ್ಮರಣೆ ಮಾಡಬಾರದೆ ಅಂತ ಹೇಳ್ತಾರೆ. ಆ ಹರಿನಾಮ ಸ್ಮರಣೆಯನ್ನ ಮಾಡ್ತಾ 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 ಏನಾಗ್ತಂದ್ರೆ ಶರೀರ ಮತ್ತು ಮನಸ್ಸು ಇವೆಲ್ಲ ಒಂದಾಗ್ಬೇಕು. ಶರೀರನೂ ಸ್ವಸ್ಥ ಇರಬೇಕು, ಮನಸ್ಸು ಕೇಳಬೇಕು. ಒಂದ್ ಕಡೆ ಶಾಸ್ತ್ರದಾಗ ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ಮನಸ್ಸು ಅರ್ದು ಹೋದ್ರೆ ಹೋಗ್ಲಿ ಬಿಡು, ಮನಸ್ಸು ಮನಸ್ಸನ್ನ ಹಿಡಿಯಕ್ ಹೋಗ್ಬೇಡ್ರಿ, ಮನಸ್ಸು ಅರ್ದು ಹೋದ್ರೆ ಹೋಗ್ಲಿ, ಶರೀರ ಮಾತ್ರ ಬಿಡ್ಬೇಡ, ಶರೀರ ಬಿಡ್ಬೇಡ್ರಿ. ಶರೀರಕ್ಕ ನೀವು ಶರೀರ ಬಿಟ್ರಿ ಆ ಮನಸ್ಸು ಎಲ್ಲಿ ಹೋಗತ್ತೋ ಹೇಳಕ್ ಬರಲ್ಲ. ಎಲ್ಲರೂ ಹೋಗ್ಲಿ, ಇಡೀ ಅಮೇರಿಕಕ್ಕೆಲ್ಲ ಹೋದ್ರು ಹೊಡೆದಾಡ್ ಬರ್ತದೆ, ಆದ್ರೆ ಶರೀರ ಮಾತ್ರ ಒಂದೇ ಕಡೆ ಇರ್ಲಿ. ಆ ಆ ಮನಸ್ಸಿಗೆ ಎಲ್ಲೂ ಸ್ಥಾನ ಇಲ್ಲ, ನಿಮ್ಮ ಶರೀರನೇ ಮುಖ್ಯವಾಗಿರ್ತಕ್ಕಂಥ ಸ್ಥಾನ. ಮತ್ತು ಆ ಮನಸ್ಸು ಅಲ್ಲಿಗೆ ಬಂದು ಆದ್ರೆ ಒಂದು ಅದಕ್ಕೊಂದು ಕಾಗೆ ಹೋಗಿತ್ತು. ಕಾಗೆ ಉದಾಹರಣೆ, ಸಮುದ್ರದ ನಡುವೆ ಹೋತು. ಕಾಗೆ ಹಾರಾಡೋ ಸ್ವಭಾವ, ಒಂದು ಕಡೆ ನಿಲ್ಲುವಂತ ಸ್ವಭಾವ ಅಲ್ಲ. ಎಲ್ಲಾ ಕಡೆ ಸುತ್ತರಿ ಕೂತು ಅದಕ್ಕೆ ಸ್ಥಾನ ಎಲ್ಲೂ ಸಿಗ್ಲಿಲ್ಲ ಕಾಗೆಗೆ. ಆ ಕಾಗೆಗೆ ಮತ್ತೆ ಎಲ್ಲಿ ಬರ್ಬೇಕಾತು? ಅಡಗಿನ ಹತ್ರನೇ ಬರ್ಬೇಕಾತು. ಹಂಗೆ ಈ ಶರೀರ ನಿಮ್ಮ ಮನಸ್ಸು ಎಲ್ಲರೂ ಹೋಗ್ಲಿ, ಕೆಟ್ಟದಕ್ಕಾರ ಹೋಗ್ಲಿ, ವಿಕಾರಕ್ಕಾರ ಹೋಗ್ಲಿ, ಯಾವ್ದಕ್ಕಾರ ಹೋಗ್ಲಿ, ಅದೆಲ್ಲ ವಿಕಾರಕ್ಕೆಲ್ಲ ಒಂದು ಸದೃಢವಾಗಿರ್ತಕ್ಕಂಥ ಗುರುಪಾದದಲ್ಲಿ ಸ್ಮರಣೆ ಮಾಡಿ ಒಂದೇ ಕಡೆ ಇದ್ರಂದ್ರೆ ಆ ಮನಸ್ಸು ಮತ್ತು ಎಲ್ಲಿ ಬರ್ಬೇಕ್ರಿ? ನಮ್ಮ ಶರೀರಕ್ಕೆ ಬಂದು ಮುಕ್ತಿ ಸ್ಥಾನವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತೈತಿ. ಮನಸ್ಸಿನಂತೆ ನಡೆಯ, ಅದಕ್ಕೆ ನಿಜಗುಣರು ಹೇಳಿದ್ದಾರೆ, ಮನಸ್ಸಿಗೆ ಬಂದಂತೆ ನಡೆಯದಿರು ಈಹದಲ್ಲಿ. ಮನಸ್ಸಿಗೆ ಬಂದಂಗ ನಡಿಬೇಡ. ಇದೆಲ್ಲ ಮನಸ್ಸು ಏನ್ ಮಾಡ್ತಪ್ಪ ಅಂತಂದ್ರೆ ಇದು ಮೆಂಗಿನ ಆಟ ಆಡ್ತತಿ. ಹಂಗಾಗಿ ನೀವು ಮನಸ್ಸು ಬಿಟ್ರು ಬಿಡು, ಆದ್ರೆ ಶರೀರ ಮಾತ್ರ ಕೈ ಬಿಡಬೇಡ. ಆ ಶರೀರಕ್ಕೆ ಮತ್ತೆ ಮನಸ್ಸು ಬಂದು ಕೂಡಿಕೊಂಡು ಆ ಬನಶಂಕರಿಯ ಸ್ವರೂಪದಲ್ಲಿ ಎಲ್ಲರೂ ಧ್ಯಾನ ಮಾಡಿ ಮುಕ್ತರಾಗೋಣ ಅಂತ ಹೇಳ್ತಾ ಅಂತ ಸ್ವರೂಪ ನಾವು ನೀವೆಲ್ಲ ಪಡ್ಕೊಂಡು ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಸಮರ್ಪಯಾಮಿ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಮುಖಪ್ರಕ್ಷಾಳನಂ ಸಮರ್ಪಯಾಮಿ. ಕರೋದ್ವರ್ಣಾರ್थे ಚಂದನಂ ಪುಂಗೀಫಲತಾಂಬೂಲಂ ಸಮರ್ಪಯಾಮಿ.
ಭವಭಯಹಾರಿಣಿ ಶಿವೆ ಶಾಂಭವಿ ಜಯ ಮಂಗಲ ಜಗದಾಂಬ ಭವಾನಿ. ನಿಗಮಾಗಮಗಳು ಬಗೆ ಬಗೆಯಿಲ್ಲದೆ, ನಿಗಮಾಗಮಗಳು ಬಗೆ ಬಗೆಯಿಲ್ಲದೆ, ನಿಗೆ ಶೋಭಿಸುತ್ತೀಯ ಗಣಿತ ಮಹಿಮಳೆ, ನಿಗೆ ಶೋಭಿಸುತ್ತೀಯ ಗಣಿತ ಮಹಿಮಳೆ, ತೊರೆದು ತೆರಳದು ಜಗವ ದಾಟಿಸೋ ಜಯ ಮಂಗಲ ಜಗದಾಂಬ ಭವಾನಿ. ಭವಭಯಹಾರಿಣಿ ಶಿವೆ ಶಾಂಭವಿ ಜಯ ಮಂಗಲ ಜಗದಾಂಬ ಭವಾನಿ. ಪಾವನ ಚರಿತರೆ ಸೇವಿತ ಭಕ್ತರ, ಪಾವನ ಚರಿತರೆ ಸೇವಿತ ಭಕ್ತರ, ಭಾವವನರಿತು ಭವಾರಣ್ಯವನು, ಭಾವವನರಿತು ಭವಾರಣ್ಯವನು ನಿವಾರಿಸುವಾತಳೆ ಶಿವಾತ್ಮ ಶಕ್ತಿಯೇ ಜಯ ಮಂಗಲ ಜಗದಾಂಬ ಭವಾನಿ. ಭವಭಯಹಾರಿಣಿ ಶಿವೆ ಶಾಂಭವಿ ಜಯ ಮಂಗಲ ಜಗದಾಂಬ ಭವಾನಿ. ಪರಿಭವ ತೋರತೆ ಕೊರಗುವ ನರರ, ಪರಿಭವ ತೋರತೆ ಕೊರಗುವ ನರರ, ಕರೆದು ಧರಿಸುವ ವರಗೌರಾಂಬ, ಕರೆದು ಧರಿಸುವ ವರಗೌರಾಂಬ, ಕುಲಭಕ್ತೇಶನ ವರದೆ ಶಕ್ತಿಯೇ ಜಯ ಮಂಗಲ ಜಗದಾಂಬ ಭವಾನಿ. ಭವಭಯಹಾರಿಣಿ ಶಿವೆ ಶಾಂಭವಿ ಜಯ ಮಂಗಲ ಜಗದಾಂಬ ಭವಾನಿ. ಆರತಿ ಬೆಳಗುವೆನಾ, ಆರತಿ ಬೆಳಗುವೆ ಆದಿಶಕ್ತಿಗೆ, ಆರತಿ ಬೆಳಗುವೆನಾ ಅಂಬಾದೇವಿಗೆ ಶುಭ ಸವಾರಿಗೆ, ಅಂಬಾದೇವಿಗೆ ಶುಭ ಸವಾರಿಗೆ, ಸಂಭ್ರಮದಿಂದಲೇ ಸಾಂಬನ ರಾಣಿಗೆ, ಸಂಭ್ರಮದಿಂದಲೇ ಸಾಂಬನ ರಾಣಿಗೆ ಆರತಿ ಬೆಳಗುವೆನಾ, ಆರತಿ ಬೆಳಗುವೆ ಆರತಿ ಬೆಳಗುವೆನ ಅಂತರ ಸಾಕ್ಷಿ ಮನ್ವಂತರ ರಕ್ಷಿ, ಅಂತರ ಸಾಕ್ಷಿ ಮನ್ವಂತರ ರಕ್ಷಿ, ಸರ್ವಸವಿಪ ಶಿವಕಾಂತ ದೇವಿಗೆ, ಸರ್ವಸವಿಪ ಶಿವಕಾಂತ ದೇವಿಗೆ ಆರತಿ ಬೆಳಗುವೆನ, ಆರತಿ ಬೆಳಗುವೆ ಆದಿಶಕ್ತಿಗೆ, ಆರತಿ ಬೆಳಗುವೆನ. ಅವನೇ ಒಳಗೆ ಸವ ಪವನದ ಅಂತಪುರ, ಅವನೇ ಒಳಗೆ ಸವ ಪವನದ ಅಂತಪುರ, ಭುವನೇಶ್ವರಿ ಭವ ಸಾಗರ ಸಾಕಂಡು, ಭುವನೇಶ್ವರಿ ಭವ ಸಾಗರ ಸಾಕಂಡು, ಆರತಿ ಬೆಳಗುವೆನ, ಆರತಿ ಬೆಳಗುವೆ ಆದಿಶಕ್ತಿಗೆ, ಆರತಿ ಬೆಳಗುವೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂತರಂ ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಜೈ ಈಶ್ವರ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಶ್ರೀ ಬನಶಂಕರಿ ಮಾತಾ ಕಿ, ಶ್ರೀ ಬನಶಂಕರಿ ಮಾತಾ ಕಿ.
ಕುಂಕುಮಾರ್ಚನೆ ಸಮಾಪ್ತಿ ಆಯಿತು. ಇನ್ನು ನಾಳಿನ ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಮಹಾಲಕ್ಷ್ಮಿ ನಾರಾಯಣ ಪೂಜೆ ಹೋಮ ಇದೆ. ಆದ್ರೆ ಕುಂಭ ಇದ್ದವ್ರು ಮಾತ್ರ ಒಂಬತ್ತು ಗಂಟೆಗೆ ಅವರು ಇಲ್ಲಿ ಎಲ್ಲರೂ ಹಾಜರಿರ್ಬೇಕು. ಹೋಮ ಮುಗಿದ ತಕ್ಷಣ ಕುಂಭಾಭಿಷೇಕ ಆಗ್ತದ. ಕುಂಭಾಭಿಷೇಕ ಆದ ನಂತರ ದೇವಿ ಅಲಂಕಾರ, ಪೂಜೆ, ಮಂಗಳಾರತಿ ಆದ ನಂತರ ಮಹಾಪ್ರಸಾದ ಇದೆ. ದಯಮಾಡಿ ಎಲ್ಲರೂ ತಾಯಂದಿರು ತಾವು ಮುಂಜಾನೆ ಏಳು ಗಂಟೆಗೆ ಬರೋದಾದ್ರೆ ಬರ್ಬೇಕಂತ ನಾನು ಕೇಳ್ಕೊಳ್ತೇನೆ.